ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ನಿಮಗೆ ಅದ್ಭುತವಾಗಿರೋಂಥ ನಿಮಗೆ ಒಂದು ಚಕ್ರಗಳನ್ನು ತೋರಿಸ್ತಿದ್ದೀನಿ. ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ಭಾಳ ಅದ್ಭುತವಾದಂಥ ಈ ಕಷ್ಟಗಳಿಂದ, ನಿಮ್ಮ ಕಷ್ಟಗಳಿಂದ ನೀವು ವಿಮುಕ್ತಿ ಹೊಂದಬಹುದು. ಈ ಕ ನಮಗೆ ಬಂದಿರೋಂಥ ದೋಷಗಳೆಲ್ಲ ನಿವಾರಣೆ ಮಾಡ್ಕೋಬೋದು. ಇದನ್ನು ಮಾಡಿಕೊಳ್ಳೋ ರೀತಿ ವಿಧಾನ ನಿಮಗೆ ತಿಳಿಸಿದ್ದೀನಿ. ಈ ಚಕ್ರನ ನಿಮಗೆ ತಿಳಿಸಿದ್ದೀನಿ. ಇದನ್ನು ನೀವು ನೋಡಿಕೊಂಡು ಚಕ್ರದಲ್ಲಿ ಯಾವ ಅಕ್ಷರನೂ ತಪ್ಪು ಇಲ್ದಂಗೆ, ಒಂದು ಸ್ವಲ್ಪ ಒಂದು ಅಕ್ಷರದಲ್ಲಿ ತೊಂದರೆ ಆಯಿತು ಅಂದರೆ ದೋಷ ಉಂಟಾಗುತ್ತೆ. ಅದರಿಂದ ನೀವು ಯಂತ್ರನ ಬರೆದು ನೀವು ಇದನ್ನು ಸ್ಥಾಪನೆ ಮಾಡಿಕೊಂಡು ನೀವು ಇದನ್ನು ಸಿದ್ಧಿ ಮಾಡಬೇಕು. ಸಿದ್ಧಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಮಾಟ ಮಂತ್ರ, ದುಷ್ಟಶಕ್ತಿ ಪ್ರಯೋಗ, ಕಾಟೇರಿ ಮತ್ತು ಶೂದ್ರ ಶಕ್ತಿಗಳು ಯಾವುದೇ ಇದ್ರೂ ಈ ವೀರಭದ್ರ ಮಂತ್ರದಿಂದ, ಚಕ್ರದಿಂದ ನಿಮಗೆ ವಿಮುಕ್ತಿ ಹೊಂದುತ್ತೀರ. ಈ ವೀರಭದ್ರ ಚಕ್ರದಿಂದ ನೀವು ಸಕಲ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೋಬೋದು. ನಿಮಗೆ ಪೀಡೆ ಪಿಚಾಚಿಗಳಿಂದ ಆಗ್ತಿರೋಂಥ ತೊಂದರೆಗಳು, ಜನಗಳು ಮಾಡೋಂಥ ಮಾಟ ಮಂತ್ರಗಳು, ಮತ್ತು ದುಷ್ಟ ದೇವತೆಗಳ ಪ್ರಯೋಗಗಳು, ದೃಷ್ಟ ದೋ ದೃಷ್ಟಿ ದೋಷಗಳು, ಶತ್ರುಗಳ ಕ ಅವರ ಕಾಡುಗಿಚ್ಚು, ಅವ್ರ ಹೊಟ್ಟೆನಲ್ಲಿರೋ ನಿಮ್ಮ ಮೇಲೆ ಕಾಡುಗಿಚ್ಚು ಅಂದರೆ ಅವರು ಅವರಲ್ಲಿರೋವಂಥ ದ್ವೇಷಗಳು, ಇವೆಲ್ಲ ಅದನ್ನೆಲ್ಲ ದೂರ ಮಾಡೋವಂಥ ವೀರಭದ್ರ ಈ ಚಕ್ರನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಗಂಡ ಹೆಂಡ್ತಿ ಯಾವಾಗೂ ಜಗಳ ಆಡೋದ್ರಿಂದ, ಮಕ್ಕಳು ನಿಮ್ಮ ಮಾತು ಕೇಳ್ದಿರೋದ್ರ ಇರೋದಕ್ಕೋಸ್ಕರ ಇದನ್ನು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರೋದಿಲ್ಲ. ಮನೆಯಲ್ಲಿ ವಾಸ್ತು ದೋಷ ಸರಿ ಇರೋದಿಲ್ಲ. ಮನೆಯಲ್ಲಿ ಏನೋ ಒಂಥರ ಚಿಂತೆ, ನಿಮ್ಮ ಕಷ್ಟ, ಬಡತನ, ಯಾವ ಕಾರ್ಯನೂ ನಿಮಗೆ ಕೈಗೂಡೋದಿಲ್ಲ, ಯಾವ ಕೆಲಸನೂ ಸೇ ನಿಮಗೆ ಆಗ್ತಾ ಇರೋದಿಲ್ಲ. ಅಂಥದಕ್ಕೆ ಈ ಯಂತ್ರನ ಬರೀರಿ. ಈ ಚಕ್ರನ ಈ ಚಕ್ರನ ಬರೆದು ಒಂದು ತಾಮ್ರದ ತಗಡಿನಲ್ಲಿ ತಗೊಳ್ಳಿ. ಚೌಕಾಕಾರವಾಗಿರುವಂಥ ದೊಡ್ಡದೊಂದು ತಗಡು ತಗೊಂಡು ಅದರಲ್ಲಿ ನೀವು ಆ ತಗಡನ್ನ ಶುದ್ಧಿ ಮಾಡಿ. ಆ ಶುದ್ಧಿ ಮಾಡಬೇಕು. ಯಾಕೆ ಅಂದರೆ ಇವೆಲ್ಲ ನವಗ್ರಹ ಚಕ್ರಗಳು. ಈ ನವಗ್ರಹ ಚಕ್ರಗಳಲ್ಲಿ ನಾವು ಈ ವೀರಭದ್ರ, ಶನೇಶ್ವರ, ಮುನೇಶ್ವರ ಇವ್ರದ್ದೆಲ್ಲ ಭಾಳ ಭಾಳ ನೇಮವಾಗಿ ಬರಿಬೇಕು. ಇದರಲ್ಲಿ ತಪ್ಪು ಒಂದು ಇದಾಯಿತು ಅಂದರೆ ನಮಗೆ ಅದು ತಿರುಗೇಟಾಗುತ್ತೆ. ಯಾವ ಅಕ್ಷರಗಳು ಒಂದೇ ಒಂದು ಅಕ್ಷರ ಬೀಜಾಕ್ಷರ ಹೆಚ್ಚು ಕಮ್ಮಿ ಆಯಿತು ಅಂದಾಗ ನಮಗೆ ಅದು ತಿರುಗೇಟಾಗುತ್ತೆ. ಅದರಿಂದ ಇದನ್ನು ಎಚ್ಚೆತ್ಕೊಂಡು ಬರೀರಿ. ಯಾವುದೇ ಬೀಜಾಕ್ಷರಗಳು ನಾವು ಏನನ್ನ ಹೆಚ್ಚು ಕಮ್ಮಿ ಮಾಡಿದ್ವಿ ಅಂದರೆ ಅದು ಭಾಳ ವಿಧವ ವಿಧವಾದಂಥ ದೋಷಗಳು ಉಂಟಾಗುತ್ತೆ.
ಅದರಿಂದ ಎಚ್ಚೆತ್ಕೊಂಡು ಬರೀರಿ. ಯಾಕೆ ಅಂದರೆ ಇದರಲ್ಲಿ ಎಲ್ಲ ಚೆನ್ನಾಗಿ ಕಾಣ್ತಿದೆ, ಆದರೆ ಕೆಲವರು ಅಲ್ಲಿ ಯಾವ ಥರ ಇದೆಯೋ ಆ ಥರನೇ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಅದು ಕಾಣ್ತಿಲ್ಲ ಇದು ಕಾಣ್ತಿಲ್ಲ ಅನ್ಬೇಡಿ, ನಾನು ಇರೋದನ್ನು ನಿಮ್ಗೆ ತಿಳಿಸಿ ಹಾಕ್ತಿದ್ದೀನಿ. ಯಾಕೆ ಅಂದರೆ ನಾವು ಬರೆದು ಹಾಕೋದ್ರಿಂದ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಏರುಪೇರು ನಡೀತೈತೆ ಅಲ್ಲಿ. ಅದಕ್ಕೋಸ್ಕರ ನಿಮಗೆ ಅಲ್ಲಿ ಆ ಇದರಲ್ಲಿ ಯಾವ ರೀತಿಯಾಗಿದೆಯೋ ಆ ಗ್ರಂಥದಲ್ಲಿ ಅದೇ ರೀತಿಯಾಗಿ ನಿಮಗೆ ನಾನು ಹಾಕ್ತಿದ್ದೀನಿ. ಯಾಕೆ ಅಂದರೆ ಗ್ರಂಥದಲ್ಲಿ ಹೆಚ್ಚು ಕಮ್ಮಿ ಆಗಲ್ಲ. ನಾವೇನಾನ ಒಂಚೂರು ಬರೆದಿರೋದ್ರಲ್ಲಿ ಏನಾನ ಒಂದು ಅಕ್ಷರದಲ್ಲಿ ಏರುಪೇರು ಆಯಿತು ಅಂದಾಗ ನಿಮ್ಗಳಿಗೆ ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಅದರಿಂದ ಬಹಳ ಎಚ್ಚರಿಕೆಯಿಂದ ಈ ಯಂತ್ರನ ಬರೀರಿ. ಒಂದು ತಗಡಲ್ಲಿ ತಗೊಳ್ಳಿ, ದೊಡ್ಡದೊಂದು ತಗಡು ತಗೊಳ್ಳಿ, ಚೌಕಾಕಾರವಾಗಿರೋಂಥ ತಗಡು ತಗೊಳ್ಳಿ. ಅದನ್ನು ಸ್ವಚ್ಛ ಮಾಡಿ ಮುಂಚಿತವಾಗಿ. ಸ್ವಚ್ಛ ಅಂದರೆ ಹೇಳಿದ್ದೀನಿ ನಾನು, ಅದನ್ನು ನೀವು ಮಾ ಯಾವ ರೀತಿ ಸ್ವಚ್ಛ ಮಾಡಬೇಕು ಅಂದರೆ ಮುಂಚಿತವಾಗಿ ಇದು ನಿಂಬೆ ರಸದಲ್ಲಿ ನೆನೆಸಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಮುಳುಗೋ ಹಂಗೆ ಆ ನೀರಲ್ಲಿ ಹಾಕ್ಬಿಟ್ಟು ಇದನ್ನು ಒಂದು ನಿಂಬೆಹಣ್ಣು ಅದ್ರ ರಸದಲ್ಲಿ ಹಾಕಿ, ಆ ರಸದಲ್ಲಿ ನಿಂಬೆ ಒಂದು ಹತ್ತು ನಿಮಿಷ ಹಾಕಿ, ಹಾಕಾದ ನಂತರ ಅದನ್ನು ತೆಗೆದುಬಿಟ್ಟು ತೊಳೆದುಬಿಟ್ಟು ಕ್ಲೀನಾಗಿ ತೊಳೀರಿ. ತೊಳೆದುಬಿಟ್ಟು ಹಾಲಲ್ಲಿ ಹಾಕಿ, ಹಾಲಲ್ಲಿ ಹಾಕಾದ ನಂತರ ಅದನ್ನು ಕ್ಲೀನಾಗಿ ತೊಳೆದುಬಿಟ್ಟು ಅರ್ಶಿಣ ನೀರಲ್ಲಿ ಹಾಕಿ, ಅರ್ಶಿಣ ನೀರಲ್ಲಿ ಹಾಕಿ ಆದ ನಂತರ ತೊಳೆದುಬಿಟ್ಟು ಮತ್ತೆ ಅದನ್ನು ಪನ್ನೀರಲ್ಲಿ ಹಾಕಿ. ಸುಗಂಧವಾಗಿರೋದಕ್ಕೆ ಯಂತ್ರನ ಬರೆಯುವಾಗ ಸುಗಂಧವಾಗಿರಬೇಕು ಅನ್ನೋದಕ್ಕಾಗಿ ಪನ್ನೀರು ಸ್ವಲ್ಪ ಜವಾದು ಹಾಕಿ. ಹಾಕಾದ ನಂತರ ಅದನ್ನು ತೆಗೆದುಬಿಟ್ಟು ಒಂದು ಹತ್ತು ನಿಮಿಷ ಅದರಲ್ಲೇ ಬಿಡಿ. ಬಿಟ್ಟಾದ ನಂತರ ನೀವು ಅದನ್ನು ತೆಗೆದುಬಿಟ್ಟು ಸ್ವಚ್ಛವಾಗಿರುವಂತಹ ಒಂದು ಕಾಟನ್ ಬಟ್ಟೆಯಲ್ಲಿ ಅದನ್ನು ಕ್ಲೀನಾಗಿ ತೊಳೆದುಬಿಟ್ಟು, ತೊಳೆದಾದ ನಂತರ ಈ ಯಂತ್ರನ ಬರೀರಿ. ಒಂದು ಶುಭ ದಿವಸ, ಒಂದು ಭಾನುವಾರ, ಒಂದು ಗುರುವಾರ, ಇಲ್ಲ ಅಮಾವಾಸ್ಯೆ, ಹುಣ್ಣಿಮೆ, ಇಂಥ ದಿವ್ಸ ಇಂಥ ದಿನಗಳಲ್ಲಿ, ಅಷ್ಟಮಿ ದಿವಸಗಳಲ್ಲಿ ಮತ್ತು ಪಂಚಮಿಗಳಲ್ಲಿ ಈ ಯಂತ್ರನ ಬರೀರಿ. ಇದಕ್ಕೆಲ್ಲ ಶ್ರೇಷ್ಠವಾದ ಯಾವುದು ಅಂದರೆ ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ, ಇದು ಭಾಳ ವಿಶೇಷ. ಇದಕ್ಕೆ ನೀವು ಯಂತ್ರನ ಬರೀರಿ. ಯಂತ್ರ ಬರೆದಾದ ನಂತರ ಇದಕ್ಕೆ ನೀವು ಪ್ರಾಣ ಪ್ರತಿಷ್ಠೆ ಮಾಡಿ. ಪ್ರಾಣ ಪ್ರತಿಷ್ಠೆ ಮಂತ್ರಗಳು ನಿಮಗೆ ನಾನು ಹಲವಾರು ಹಾಕಿದ್ದೀನಿ. ಯಂತ್ರಗಳಿಗೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು ಅನ್ನೋದಕ್ಕೆ ತುಂಬ ಬೇಜಾನು ಎಲ್ಲ ರೀತಿಯಲ್ಲೂ ಹಾಕಿದ್ದೀನಿ. ಮತ್ತು ಆ ಪ್ರಾಣ ಪ್ರತಿಷ್ಠೆ ನೂರ ಎಂಟು ಆದ ನಂತರ ನೀವು ಇದನ್ನು ಏನು ಮಾಡಬೇಕು, ಈ ಯಂತ್ರನ ಬರಿಬೇಕು. ನಿಮ್ಮ ಕುಲ ದೇವರ ಹೆಸರನ್ನ ನೆನೆಸ್ಕೋಬೇಕು. ನಿಮ್ಮ ಕುಲದೇವ್ರನ್ನ ನೆನೆಸ್ಕೊಂಡು, ನಿಮ್ಮ ಗುರು ಹಿರಿಯರನ್ನ ನೆನೆಸ್ಕೊಂಡು ನೀವು ಈ ಚಕ್ರನ ಬರಿಬೇಕು. ಎಚ್ಚೆತ್ಕೊಂಡು ಬರೀರಿ. ಇದನ್ನು ಬರೆದು ಯಂತ್ರ ಆದ ನಂತರ ನೀವೇನು ಮಾಡಬೇಕು, ಮತ್ತು ಇದನ್ನು ಬರೆದಾದ ನಂತರ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ಧೂಪ, ದೀಪ, ನೈವೇದ್ಯ ಎಲ್ಲ ಕೊಡಬೇಕು. ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ, ನವಗ್ರಹಗಳ ಪೂಜೆ ಮಾಡಿ, ನವಗ್ರಹಗಳನ್ನ ನವಧಾನ್ಯಗಳನ್ನಿಟ್ಟು, ಒಂಬತ್ತು ನವಧಾನ್ಯಗಳನ್ನಿಟ್ಟು ನವಗ್ರಹಗಳು ಪೂಜೆ ಮಾಡಿ, ಅದಾದ ನಂತರ ಇದಕ್ಕೆ ಮೂಲಿಕೆಗಳಿದ್ದಾವೆ. ಮೂಲಿಕೆಗಳು ಯಾವ್ಯಾವುದು ಅಂದರೆ ನಿಮ್ಗೆ ಇವಾಗ ತಿಳಿಸ್ತೀನಿ. ಇದಕ್ಕೆ ಬಿಳಿ ಎಕ್ಕದ ಬೇರು, ಗುಲ್ಗಂಜಿ ಬೇರು, ಮಯೂರ ಸಿಕಿ, ಜಟಮಸಿ, ಎಡಮುರಿ, ಬಲ್ಮುರಿ, ಅಂಕೋಲೆ, ಸಂಕೋಲೆ, ನಾಗಮಸ್ತೆ, ರಕ್ತಭೂತಾಳಿ ಮತ್ತು ಈ ಒಂಬತ್ತು ಮೂಲಿಕೆಗಳನ್ನು ನೀವು ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಬೇಕು. ಕುಟ್ಟಿ ಪೌಡ್ರ್ ಮಾಡಿಬಿಟ್ಟು ನೀವು ಯಂತ್ರದ ಹಿಂಭಾಗಕ್ಕೆ ಚೆನ್ನಾಗಿ ಲೇಪನೆ ಮಾಡಬೇಕು. ಅಂದರೆ ಚೆನ್ನಾಗಿ ಅಂದರೆ ಅದಕ್ಕೆ ಚೆನ್ನಾಗಿ ಮೆತ್ತಬೇಕು. ಎಷ್ಟು ಒಂದು ಒಂದಿಷ್ಟು ಒಂದು ಒಂದು ಏನಂದರೆ ಎಲೆ ಗಾತ್ರ ಮೆತ್ತಬೇಕು ಅದಕ್ಕೆ ಹಿಂದ್ಗಡೆ. ಆ ಯಂತ್ರ ಹೆಂಗಿದೆಯೋ ಅಷ್ಟು ಅಗಲ ಹಿಂಭಾಗಕ್ಕೆ ಮೆತ್ತಬೇಕು. ಮೆತ್ತಬಿಟ್ಟಾದ ನಂತರ ಅದಕ್ಕೆ ಅದರ ಸಮವಾಗಿ ಬುರ್ಜ್ ಪತ್ರನ ಅದಕ್ಕೆ ಮೆತ್ತಬೇಕು ಹಿಂಭಾಗಕ್ಕೆ. ಹಿಂಭಾಗಕ್ಕೆ ಮೆತ್ತಬಿಟ್ಟು ಅದನ್ನು ಜಾಸ್ತಿನೂ ಮೆತ್ತಕ್ಕೆ ಹೋಗ್ಬೇಡಿ, ಕಮ್ಮಿನೂ ಮೆತ್ತಬೇಡಿ, ಮೀಡಿಯಮಾಗಿ ಹಾಕಿ. ಮತ್ತು ಇದನ್ನು ಮೆತ್ತಾಗ್ಬಿಟ್ಮೇಲೆ ಬೂರ್ಜ್ ಪತ್ರ ಅದಕ್ಕೆ ಸಮವಾಗಿ ಕಟ್ ಮಾಡಿ ಅದ್ರ ಮೇಲೆ ಹಾಕ್ಬಿಟ್ಟು ಹಿಂಭಾಗಕ್ಕೆ ಅದನ್ನು ಒಂದೆರಡು ಮೂರು ದಿವಸ ಒಣಗಕ್ಕೆ ಬಿಡಿ. ಒಣಗಕ್ಕೆ ಅಂದರೆ ಒಳಗೇನೆ ಸ್ವಲ್ಪ ಅದು ಒಣಗಲಿ. ಒಂದು ಮೂರು ನಾಲ್ಕು ದಿವಸ ಒಣಗಿದ ನಂತರ ನಿಮ್ಮ ಕೈಗೆ ಎತ್ಕೊಳ್ಳೋಕೆ ಬರುತ್ತೆ ಅನ್ನುವಾಗ ಅದನ್ನು ನಿಮ್ಮ ಮನೇಲೆ ಯಾವುದಾದ್ರು ಇದಕ್ಕಾಗುವಂಥ ಒಂದು ಫೋಟೋದು ಕಟ್ಟಿರುತ್ತಲ್ವ, ನಿಮ್ಮ ಮನೇಲಿ ಯಾವುದನ್ನ ಒಂದು ಹಳೇದು ಫೋಟೋ ಇದ್ರೆ ತೆಗೆದುಬಿಟ್ಟು ಅದನ್ನು ತೆಗೆದು ಇದನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು ಮತ್ತು ಇದನ್ನು ನೀವು ಅದನ್ನು ಗ ಸರಿ ಮಾಡಿ ಮತ್ತು ಇದನ್ನು ಪೂಜೆಗೆ ಇಟ್ಕೊಳ್ಳಿ. ಮತ್ತು ಅದೆಲ್ಲ ಒರೆಸ್ಬಿಟ್ಟು ಮೇಲೆ ಫೋಟೋನ ಚೂ ಸಿದ್ಧಿ ಮಾಡಿಕೊಂಡು ಪೂಜೆಗಿಟ್ಟು ಇದನ್ನು ಪೂಜೆ ಮಾಡಿ. ಪೂಜೆ ಮಾಡೋದ್ರಿಂದ ಪ್ರತಿದಿನ ನೀವು ಇದನ್ನು ಪೂಜೆ ಮಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಎಂಥ ಸಂಕಟಗಳು ಬಂದ್ರೂ ಅದು ಒಂದು ಕ್ಷಣದಲ್ಲಿ ಮಾಯ ಆಗುತ್ತೆ. ಇದು ಯಾಕೆ ಅಂದರೆ ವೀರಭದ್ರ ಮಂತ್ ಯಂತ್ರ ಯಂತ್ರ ಮತ್ತು ಇದಕ್ಕೆ ಮೂಲಿಕೆಗಳು ಇವೆಲ್ಲ ನಿಮಗೆ ಸಾಕಷ್ಟು ಕೆಲಸಗಳಾಗ್ತವೆ. ಯಾವುದು ಏನೇ ಇದ್ರೂ, ಯಾವುದೇ ಕಾರ್ಯಗಳಾಗಲಿಲ್ಲ ಅಂದ್ರೂ ಈ ವೀರಭದ್ರ ಸ್ವಾಮಿ ನಿಮಗೆ ಮನೆಯಲ್ಲಿ ಎಲ್ಲ ಕಾರ್ಯಗಳು ನಡೆಸ್ಕೊಡ್ತಾರೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಕಾರ್ಯಗಳು ಸಿದ್ಧಿ ಆಗ್ತವೆ. ನೀವು ಕೈಗೆ ಹಿಡಿದಂಥ ಕಾರ್ಯಗಳು ಜೈವಾಗುತ್ತೆ. ಇಂಥವೆಲ್ಲ ನಿಮ್ಮ ಮನೆಯಲ್ಲಿ ಆಗೋಕ್ಕೆ ಶುರುವಾಗುತ್ತೆ. ಆಗ ನಿಮ್ಮ ಮುಂದೆ ಏನು ಮಾಡೋದಪ್ಪ, ನಾವು ಏನು ಕೆಲಸನೂ ಆಗಲ್ಲ, ಯಾವ್ದು ಮಾಡಿದ್ರು ನಮ್ಮ ಕೈ ಹಿಡಿತಿಲ್ವಲ್ಲ, ಎಷ್ಟೋ ಜನ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡಿದ್ದಾರೆ, ನಾವು ಏನು ಮಾಡಿದ್ರು ಮುಂದುವರಿಯೋಕೆ ಆಗ್ತಿಲ್ವಲ್ಲ, ಏನು ಮಾಡೋದು ಏನು ಮಾಡೋದು ಅಂತಾರೆ. ಆವಾಗ ಈ ವೀರಭದ್ರ ಚಕ್ರನ ಬರೆದು ಪೂಜೆ ಮಾಡ್ತಾ ಇದ್ರೆ ಆವಾಗ ನಿಮಗೆ ತಾನಾಗಿ ತಾನು ನಿಮಗೆ ದಾರಿ ಸಿಗುತ್ತೆ. ಇದನ್ನು ಒಳಗೆ ನಿಮಗೆ ಅಲ್ಲಿ ಒಂದು ಇದು ಕೊಟ್ಟು ಅಲ್ಲಿ ಬಾ ಆ ಬಾಕ್ಸ್ನಲ್ಲಿ ನೀವು ತ್ರಿಕೋಣದಲ್ಲಿ ನೀವು ಆ ವೀರಭದ್ರ ಸ್ವಾಮಿಯ ಹೆಸರನ್ನ ಬರೀರಿ. ವೀರಭದ್ರನ ಸ್ವಾಮಿನ ಹೆಸರನ್ನ ಬರೆದು ಅದರಲ್ಲಿ ಹವಾನೆ ಮಾಡಿ, ವೀರಭದ್ರ ಸ್ವಾಮಿ ಹವಾಯಾಮಿ ಅಂತ ಹೇಳ್ಬಿಟ್ಟು ನೀವು ಅವ್ರನ್ನ ಹವಾನೆ ಮಾಡಿಬಿಟ್ಟು ಅದನ್ನು ಪೂಜೆಗಿಟ್ಟು ಮಾಡೋದ್ರಿಂದ ವೀರಭದ್ರ ಸ್ವಾಮಿ ನಿಮಗೆ ಭಾಳ ಅನುಕೂಲ ಮಾಡಿಕೊಡ್ತಾರೆ. ಅದ್ಭುತವಾದಂಥ ಕಾರ್ಯಗಳು ನಡೀತವೆ. ಎಂಥ ದುಷ್ಟಶಕ್ತಿಗಳು, ಮಾಟ ಮಂತ್ರಗಳು, ಶತ್ರುಗಳು ಏನೇ ಮಾಡಿದ್ರು ಅವ್ರಿಗೆ ತಿರುಗುಬಾಣ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇಂಥವೆಲ್ಲ ನಿಮಗೆ ತಿಳಿಸ್ತಿದ್ದೀನಿ, ಮಾಡ್ಕೊಳ್ಳಿ. ನವಗ್ರಹ ಚಕ್ರ ಹಾಕಿದ್ದೀನಿ, ಅದರಿಂದ ಜಾಸ್ತಿ ತುಂಬ ಜನ ಕೇಳಿ ನಮಗೆ ತುಂಬ ಒಳ್ಳೇದಾಯಿತು, ತುಂಬ ನೆಮ್ಮದಿ ಆಯಿತು ಅಂತ ಕೇಳ್ತಾ ಇದ್ದೀರಾ, ಭಾಳ ಖುಷಿ ಆಯಿತು. ಅದರಿಂದ ಇಂಥ ನವಗ್ರಹಗಳೇ ನಮಗೆ ಕಾಟ ಕೊಡೋದು. ಅದರಿಂದ ನವಗ್ರಹ ಚಕ್ರ ನಮ್ಮ ಮನೇಲಿ ಸದಾ ಇರಬೇಕು. ನವಗ್ರಹ ಚಕ್ರ ಇಲ್ಲ ಅಂದರೆ ನಮಗೆ ಕಾಟ ಜಾಸ್ತಿ ಆಗುತ್ತೆ. ಅದರಿಂದ ನವಗ್ರಹಗಳನ್ನ ಪೂಜೆ ಮುಂಚಿತವಾಗಿ ಮಾಡಬೇಕು, ಆಮೇಲೆ ನಾವು ಬೇರೆ ಕಾರ್ಯನ ಮಾಡಬೇಕು. ನವಗ್ರಹಗಳೇ ನಮಗೆಲ್ಲ ರೀತಿಯಲ್ಲಿ ತೊಂದರೆ ಕೊಡೋದು, ಆರೋಗ್ಯ ಕೆಡಿಸೋದು, ಅಪಮಾನ ಮಾಡೋದು, ಭಂಗ ಮಾಡೋದು, ದುಷ್ಟಶಕ್ತಿಗಳನ್ನ ನಮಗೆ ಸೇರಿಸೋದು, ಮತ್ತು ನಮಗೆ ಮಾಟ ಮಂತ್ರಗಳು ಬರೋ ಮಾಡೋದು. ಅವ್ರು ಚೆನ್ನಾಗಿದ್ರು ಅಂದರೆ ನಮ್ಗೆ ಯಾವ ದುಷ್ಟಶಕ್ತಿಗಳು ನಮ್ಮ ಮೇಲ್ಗೆ ಏನೂ ಮಾಡೋಕ್ಕೂ ಬರೋದಿಲ್ಲ. ಅವ್ರು ಕೆಟ್ಟಾಗ ನಮ್ಗೆ ಇವೆಲ್ಲ ನಮಗೆ ಪ್ರಾರಂಭ ಆಗುತ್ತೆ. ಅದರಿಂದ ಅವ್ರಿಗೆ ನೀವು ಶರಣಾಗತರಾಗಿ ಅವ್ರನ್ನ ಸದಾ ಅವ್ರ ಮಂತ್ರನ ಒಂದು ಮೂರು ಸತಿ ಬರ್ ಹೇಳ್ಕೊಳ್ಳಿ. ಯಾವತ್ತು ನವಗ್ರಹ ಮಂತ್ರಗಳನ್ನ ಯಾರು ಜಪ ಮಾಡ್ತಾರೋ ಅವಾಗ ಅವ್ರಿಗೆ ನವಗ್ರಹಗಳ ಕಾಟನೇ ಇರೋದಿಲ್ಲ. ಅವ್ರ ಮಂತ್ರನ ನಾನು ನವಗ್ರಹ ಚಕ್ರದಲ್ಲಿ ಹಾಕಿದ್ದೀನಿ, ಅದನ್ನು ನೀವು ಮಂತ್ರನ ಎಲ್ಲರೂ ನೋಡ್ಕೊಂಡು ಬರ್ಕೊಂಡು ಮಾಡ್ಕೊಳ್ಳಿ. ಅದನ್ನು ನವಗ್ರಹ ಯಂತ್ರ ಮ ಅದು ಚಕ್ರದಲ್ಲಿ ಹಾಕಿರೋ ಮಂತ್ರನ ನವಗ್ರಹ ಜಪ ಮಂತ್ರ ಅದು, ಅದನ್ನು ನೀವೆಲ್ಲ ಹೇಳ್ಕೊಳ್ಳಿ. ಅದರಿಂದ ನಿಮಗೆ ಎಲ್ಲ ಸುಖ ಶಾಂತಿ ನೆಮ್ಮದಿ ಎಲ್ಲ ದೊರೆಯುತ್ತೆ. ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ಇದ್ದಾವೆ, ನೀ ನಿಮಗೆಲ್ಲ ಒಂದೊಂದಾಗಿ ನಾನು ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.